ನಮಸ್ಕಾರ, ಇದು ಕೊಡಗು ಜಿಲ್ಲೆಯ ಕುಶಾಲ್ ನಗರದಲ್ಲಿ ನಾವಿದ್ದೇವೆ.
ಅದೇ ಸುಳ್ಳು ಮಾತು.
ಯಾಕೆ ಒಂದು ಬಾರಿ ರಾಹುಲ್ ಗಾಂಧಿಗೆ ಅವಕಾಶವನ್ನು ಕೊಟ್ಟು ನೋಡಬಾರ್ದು?
ನನಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಇನ್ನು ಸರಿ.
ನಿಮ್ಮ ಹೆಸರು?
ಸಿಂಚನ.
ಯಾರಿಗೆ ಓಟ್ ಹಾಕ್ಬೇಕಂತಿದ್ದೀರಿ ಈ ಬಾರಿ?
ಬಿಜೆಪಿ.
ಬಿಜೆಪಿಗೆ. ಯಾಕೆ ಬಿಜೆಪಿ?
ಯಾಕೆಂದ್ರೆ ಅವರು ಒಳ್ಳೇದ್ ಮಾಡ್ತಾರೆ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ಮಾಡ.
ಯಾಕೆ ಒಂದು ಬಾರಿ ರಾಹುಲ್ ಗಾಂಧಿಗೆ ಅವಕಾಶವನ್ನು ಕೊಟ್ಟು ನೋಡಬಾರ್ದು?
ನನಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಇನ್ನು ಸರಿಯಾಗಿ.
ಅವ್ರನ್ನ ಗೊತ್ತೇ ಇಲ್ವಾ ನಿಮ್ಗೇನು ಕೂಡ?
ಗೊತ್ತು, ಬಟ್ ಅವ್ರು ಏನ್ ಮಾಡಿದಾರೆ ಅಂತ ಗೊತ್ತಿಲ್ಲ.
ಮತ್ತೊಮ್ಮೆ ಮೋದಿ ಬೇಕು ಸರ್ ನಮಗೆ. ರಾಹುಲ್ ಗಾಂಧಿ ಏನು ಮಾಡಲ್ಲ ಸರ್ ಅವರು, ಬೇಡ ನಮ್ ಕಾಂಗ್ರೆಸ್ ಬೇಡ, ನಮ್ ಮತ್ತೊಮ್ಮೆ ಮೋದಿ ಬೇಕು. ಮತ್ತೊಮ್ಮೆ ಮೋದಿ, ವಿದ್ಯಾರ್ಥಿಗಳ ಜೀವನಕ್ಕೆ ಮೋದಿ ಬೇಕು.
ನೀವು ಕೂಡ ಯೂತ್ ಇದ್ದೀರಾ, ಅವ್ರು ಕೂಡ ಯೂತ್ ಇದ್ದಾರೆ.
ಹಾ.
ಹೆಂಗಾಗಿದ್ದಾರೆ?
ಯಾರು?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಯೂತ್ ಇದಾರ? ಅವ್ರ ಆಗ್ಲೇ ವಯಸ್ಸು, ಅವ್ರ ಅವ್ರ ಯೂತ್ ಇರ್ಲಿ ಪರವಾಗಿಲ್ಲ, ಅವ್ರು ನಮಗೆ ಬೇಡ, ಕಾಂಗ್ರೆಸ್ ನಮಗೆ ಬೇಡ, ನಮಗೆ ಮತ್ತೊಮ್ಮೆ ಮೋದಿನೇ ಬೇಕು, ನಮಗೆ ಮೋದಿನೇ ಬೇಕು.
ನನ್ನ ಪ್ರಕಾರ ಮೋದಿ ಸರ್.
ಮೋದಿ.
ಅವರು
ಗಾಂಧಿ ಅವಕಾಶ ಕೊಟ್ಟು ನೋಡಬಹುದಲ್ಲ, ನಿಮ್ಗೆ ಯೂತ್ ಕೊಡಬೇಕಾಗಿದೆ ಅವರಿಗೆ.
ಇಲ್ಲ ಸರ್, ನಾವು ಮೋದಿಗೆ ಸಪೋರ್ಟ್ ಸರ್.
ಸಪೋರ್ಟ್. ನಿಮ್ ಪ್ರಕಾರ?
ಸರ್, ನಮ್ಮ ಪ್ರಕಾರ ಮೋದಿನೇ ಗೆಲ್ಬೇಕು ಅಂತ ಹೇಳಿ.
ಕುಶಾಲನಗರ ಪೂರ್ತಿ ಮೋದಿ. ನೀವು?
ನನ್ನ ಪ್ರಕಾರ ಮೋದಿ.
ಮೋದಿ.
ನಮ್ದು ಮೋದಿ.
ಮೋದಿ.
ಬಿಜೆಪಿ.
ಬಿಜೆಪಿಗಾಗಿ ಕೊಡ್ತಾ ಇದ್ದೀರಾ, ಮೋದಿಗಾಗಿ ಅಲ್ಲ?
ಮೋದಿನೇ.
ಮೋದಿನೇ. ಏನಾದ್ರೂ ಕೂಡ ಮೋದಿ. ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಅವಕಾಶವನ್ನು ಕೊಡ್ಲಿಕ್ಕೆ ನಾವು ಸಾಧ್ಯ ಇಲ್ಲ ಅಂತ ಯೂತ್ಸ್ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಕುಶಾಲನಗರದ ಪಾಲಿಟೆಕ್ನಿಕ್ ವಿದ್ಯಾರ್ಥಿಗಳ ಬಾಯಲ್ಲಿರ್ತಕ್ಕಂಥ ಮಾತು ಒಂದೇ, ಮತ್ತೊಮ್ಮೆ ಮೋದಿ ಅಂತಕ್ಕಂಥದನ್ನ ಪುನರುಚ್ಚರಿಸ್ತಾ ಇದ್ದಾರೆ. ಸರ್, ತಮ್ಮ ಹೆಸರು?
ಸಾದಿಕ್ ಅಂತ.
ಸಾದಿಕ್ ರವರು. ಈ ಬಾರಿ ತಮ್ಮ ಮತ ಯಾರಿಗೆ ಹಾಕ್ಬೇಕು ಅಂತ ಇದ್ದೀರಾ?
ನಾವು ಮೂಲತಃ ಜೆ ಡಿ ಎಸ್ ಇದ್ರು. ಈ ಸಲ ಸಮ್ಮಿಶ್ರ ಆದ್ರಿಂದ ಕಾಂಗ್ರೆಸ್ಸಿಗೆ ಹಾಕಬೇಕು.
ಕಾಂಗ್ರೆಸ್ ಹಾಕ್ಬೇಕಂತಿದ್ದೀರಾ?
ಬದಲಾವಣೆಯನ್ನ ನಾವು ಇಷ್ಟಪಡ್ತಿದ್ದೀವಿ ಅಷ್ಟೇ. ವಿಜಯಶಂಕರ್ ಯಾರು ಬರೋದು ಅದೆಲ್ಲ ವಿಷಯ. ಏನು ಅಂತ ಹೇಳಿದ್ರೆ ಬದಲಾವಣೆಯನ್ನ ಇಷ್ಟಪಡ್ತೀವಿ.
ಸರ್, ನಿಮ್ಮ ಹೆಸರು?
ಅಬ್ದುಲ್ ರಹಮಾನ್ ಸರ್.
ತಮ್ಮ ಮತ ಈ ಬಾರಿ?
ಈ ಬಾರಿ ಮೈತ್ರಿ ಪಕ್ಷಕ್ಕೆ.
ಮೈತ್ರಿ.
ಮೈತ್ರಿ ಪಕ್ಷ
ಅಂದ್ರೆ ವಿಜಯಶಂಕರ್ ಅವರಿಗೆ ಹಾಕೋದ್ರ ಮೂಲಕ ಹಾಕ್ತೀರಾ?
ವಿಜಯಶಂಕರ್ ಅವರಿಗೆ ಹಾಕುವ
ಆ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಬರಬೇಕನ್ನೋ ತುಂಬಾ ಮನಸ್ಸು ಮಾಡಿದ್ದಾಗಿದೆ.
ಹೌದು ಸರ್. ರಾಹುಲ್
ರಾಹುಲ್ ಗಾಂಧಿ ಬಂದ್ರೆ ತಮ್ಮ ಬೇಡಿಕೆಗಳೇನಿದೆ ಅದೆಲ್ಲ ಈಡೇರಿಸುವಂತ ನಂಬಿಕೆ ಇದೆಯಾ?
ಹೌದು ಸರ್, ನಂಬಿಕೆ ಇದೆ.
ತಮ್ಮ ಹೆಸರು?
ಸುರೇಶ್ ಅಂತ.
ಸುರೇಶ್ ರವರು. ಈ ಬಾರಿ ತಮ್ಮ ಮತ?
ಕಾಂಗ್ರೆಸ್ ಕಾಕವ ಅಂತ.
ನಮಸ್ತೆ, ತಮ್ಮ ಹೆಸರು?
ತಿಮ್ಮ.
ತಿಮ್ಮಾರವರು. ತಿಮ್ಮಾರವರು ಈ ಬಾರಿ ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ನಾವು ಕಾಂಗ್ರೆಸ್ ಹಾಕ್ತಾ ಇದ್ದಿದ್ದು ಇಷ್ಟು ಗಂಟ, ಮೋದಿ ಹಾಕಬೇಕಂತ.
ಅಂದ್ರೆ ಈ ಸ್ಟೋರಿ ನಿಮಗೆ ಕಾಂಗ್ರೆಸ್ ಹೆಲ್ಪ್ ಮಾಡಿಲ್ಲ?
ಇಲ್ಲ.
ರಾಹುಲ್ ಗಾಂಧಿ ನಿಮ್ಮ ಅಕೌಂಟಿಗೆ ಎಪ್ಪತ್ತೆರಡು ಸಾವಿರ ಹಾಕ್ತಾರಂತೆ, ಯಾರಿಗೆ ಹಾಕ್ತೀರಾ? ಆದ್ರೆ
ಅದೇ ಸುಳ್ಳು ಮಾತು.
ಯಾರ್ದು?
ನೀವು ಹೇಳ್ತೀರಲ್ಲ ಅವರು. ಹ್ಮ್, ಸುಳ್ಳು ಮಾತು.
ಸುಳ್ಳು ಮಾತು. ನಂಬೋದಿಲ್ಲ. ತಮ್ಮ ಹೆಸರು?
ಸುಂದರ್ ಅಂತ.
ಈ ಬಾರಿ ನೀವು ಮತ್ತೆ ಯಾರಿಗೆ ಹಾಕ್ಬೇಕು ಅಂತಿದ್ದೀರಾ?
ಪ್ರತಾಪ್ ಸಿಂಹ ಅವರಿಗೆ.
ಪ್ರತಾಪ್ ಸಿಂಹ ಅವರಿಗೆ ಒಂದೊಳ್ಳೆ ಕೆಲಸ ಮಾಡಿದ್ದಾರೆ.
ಅವರು ಒಳ್ಳೆ ಕೆಲಸ ಮಾಡ್ಲಿ ಮಾಡದೆ ಹೋಗ್ಲಿ, ಮೋದಿ ಅವರು ಇದರಲ್ಲಿ ನಾವು ಮೋದಿಗೆ ಹಾಕೋದು. ಅದೇ ಪ್ರತಾಪ್ ಸಿಂಹ ಅವ್ರನ್ನ ಗೆಲ್ಲಿಸ್ತೀವಿ.
ಸರ್, ತಮ್ಮ ಮತ?
ಸರ್, ನಮ್ಮ ಹೆಸರು ಸತೀಶ್ ಅಂತ, ಸತೀಶ್ ಶಾಮನಹಳ್ಳಿ ಅಂತ, ಶಾಮನಹಳ್ಳಿ, ಪಿರಿಯಾಪಟ್ಟಣ ತಾಲೂಕು.
ಸರ್, ಏನಂದ್ರೆ ನಮ್ಮ ಈ ಕೊಡಗು ಮತ್ತು ಮೈಸೂರು ಕಾನ್ಸ್ಟಿಟ್ಯೂನ್ಸಿಲಿ ವಿಜಯಶಂಕರ್ ಮತ್ತು ಪ್ರತಾಪ್ ಸಿಂಹ ನಿಂತಿದ್ದಾರೆ. ಆದರೆ ಇಬ್ಬರು ಒಳ್ಳೆಯವರೇ. ಆದರೆ ದೇಶದ ಹಿತದೃಷ್ಟಿಯಿಂದ ನಾವು ಮೋದಿನ ಗೆಲ್ಲಿಸ್ಬೇಕು ಅಂತ ನಮ್ಮ ಆಶೆ ಆಗಿದೆ. ಯಾಕೆ ಅಂದರೆ ಇಡೀ ದೇಶ ಕಣ್ಣೆತ್ತು ನೋಡುವಂಥ ಪರಿಸ್ಥಿತಿ ನೋಡಿದಾಗ, ಅವತ್ತು ಆಗಿದಂಥ ಒಂದು ಸರ್ಕ ಯಾವುದು ಏರ್ ಸ್ಟ್ರೈಕ್ ನೋಡಿದಾಗ ಪುಲ್ವಾಮಾ ದಾಳಿಲಿ ನಿಜವಾಗ್ಲೂ ನಿಜವಾದ ನಾಗರಿಕನಾದಂಥವನು, ದೇಶದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು ಈ ಬಿ ಜೆ ಪಿಗೆ ಓಟ್ ಹಾಕಿಸಿ ದೇಶ ರಕ್ಷಣೆ ಮಾಡೋದ್ರಲ್ಲಿ ಪ್ರಬಲವಾದ ಒಂದು ಕೈಗೂಡ್ತಾರೆ ಸರ್.
ಅಮ್ಮ, ತಮ್ಮ ಮತ ಯಾರಿಗೆ ಹಾಕ್ತೀರಿ ಈ ಬಾರಿ? ಯಾರಿಗೆ ಹಾಕ್ಬೇಕು?
ಮೋದಿಗೆ ಹಾಕಣ.
ಯಾಕೆ ಮೇಡಮ್ ಮೋದಿಗೆ?
ಮೋದಿ ಒಳ್ಳೇದು ಮಾಡ್ತಾವ್ರೆ, ಮುಂದೆ ಒಳ್ಳೇದು ಮಾಡ್ತಾರೆ ಅಂತ ಭರವಸೆ ಇದೆ.
ಹೌದಾ?
ಅದಕ್ಕೋಸ್ಕರ ಮೋದಿಗೆ ವೋಟ್ ಮಾಡೋಣ ಅಂತ ಇದ್ದೀನಿ.
ಯಾವುದೇ ಕಾರಣಕ್ಕೂ ಬೇರೆ ಯಾರಿಗೂ ಹಾಕಲ್ಲ?
ಯಾರಿಗೂ ಹಾಕಲ್ಲ.
ಮೋದಿ.
ಮೋದಿ.
ಇಲ್ಲಿ ಜಿಲ್ಲೆಯಲ್ಲಿ?
ನಮ್ಮ ಜಿಲ್ಲೆ ಮೈಸೂರು.
ಹಾ, ಅದರಲ್ಲಿ ಪ್ರತಾಪ್ ಸಿಂಹ.
ಪ್ರತಾಪ್ ಸಿಂಹ.
ಪ್ರತಾಪ್ ಸಿಂಹನೇ ಬೇಕು ಈ ಬಾರಿ.
ಬೇಕು.
ವಿಜಯಶಂಕರ್ ಬೇಡ.
ಯಾರಾದ್ರೂ ದೇಶ ಆಳುವಂತವ್ರು ಬೇಕು, ಒಳ್ಳೆ ವ್ಯಕ್ತಿಗೆ ವೋಟ್ ಮಾಡಬೇಕು.
ಕೂಡ ಮೋದಿ ಬೇಕು ನಮಗೆ.
ಮೋದಿ ಬೇಕು ಅಂತ.
ನಾನು ಹೆಲ್ಪ್ಲೈನ್ ಗಣೇಶ್ ಅಂತ. ನಾನು ಎಲ್ಲ ರಂಗದಲ್ಲೂ ಇದ್ದೀನಿ. ನನಗೆ ತುಂಬ ಖುಷಿಯಾಗಿದ್ದು ಪ್ರತಾಪ್ ಸಿಂಹ ಅವರು ಅವತ್ತು ಫ್ಲಡ್ ಆದಾಗ ಬಂದು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರೇ ಗೆಲ್ಲಬೇಕು, ಅವರಿಂದ ಮೋದಿಯವರಿಗೂ ತಲುಪಬೇಕು, ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭ.
ತಮ್ಮ ಮತ ಮೋದಿಗೆ.
ಖಂಡಿತ.
ಸರ್, ನಿಮ್ದು?
ನಮ್ಮ ಮತ ಪ್ರಧಾನಿ ಮೋದಿ ಅವರಿಗೆ.
ತಮ್ಮ ಹೆಸರು?
ಎಸ್ ಬಿ ಗಣಪತಿ ಅಂತ.
ಈ ಬಾರಿ ತಮ್ಮ ಮತ?
ತಮ್ಮ ನನ್ನ ಮತ ಈ ಬಾರಿ ಮೋದಿ ಬಿಜೆಪಿಗೆ. ಇಲ್ಲಿ ನಮ್ಮ ಕೊಡಗಿನಲ್ಲಿ ಕೊಡಗು ಮೈಸೂರು ಕ್ಷೇತ್ರಕ್ಕೆ ಪ್ರತಾಪ್ ಸಿಂಹ ಅವರು ಕಂಟೆಸ್ಟ್ ಮಾಡಿದ್ದಾರೆ. ಹಿಂದೆ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ, ಯಂಗ್ಸ್ಟರ್ ಇದ್ದಾರೆ, ಚಂದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕೊಡಗಿಗೆ ರೈಲ್ವೆ ಸೌಲಭ್ಯ ಮತ್ತು ಹೆದ್ದಾರಿ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ. ಅದು ಈಗ ಮುಂದುವರಿತದೆ. ಸೊ ನಮ್ಮ ಭಾರತ ದೇಶ ಉಳಿಬೇಕು ಅಂದರೆ ಮೋದಿಜಿಯವರು ಬರಬೇಕು. ಅದಕ್ಕಾಗಿ ನಾವು ಪ್ರತಾಪ್ ಸಿಂಹನಿಗೆ ಓಟ್ ಹಾಕ್ತೇವೆ, ಅವರನ್ನು ಗೆಲ್ಲಿಸ್ತೇವೆ ನಾವು. ವಿಜಯ ಶಂಕರ್ ಅವರ ಚರಿತ್ರೆ ತಗೊಂಡ್ರೆ ನಮಗೆ ನಾಚಿಕೆ ಆಗ್ತದೆ. ಅವರು ಬಿಜೆಪಿಯಲ್ಲಿ ಎರಡು ಬಾರಿ ಸಂಸದರಾಗಿದ್ದರು, ಇಲ್ಲಿ ಕೊಡಗಿಗೆ ಏನೂ ಮಾಡಲಿಲ್ಲ. ಅವರು ಒಂದು ಥರ ಒಂಥರ ಅತ್ಲಾಗಿ ನಾವು ಹೇಳಬಾರ್ದು, ಆ ಥರದ ಮೂಮೆಂಟ್ ಅವ್ರದ್ದು. ಚೆನ್ನಾಗಿಲ್ಲ ಅವರು. ಅವರು ನಮ್ಮ ಪಾರ್ಟಿಯಲ್ಲೇ ಇದ್ದು ಬಿಟ್ಟು ದ್ರೋಹ ಬಗೆದು ಕಾಂಗ್ರೆಸ್ಗೆ ಹೋಗಿ ಸೀಟಿನ ಆಸೆಗೆ ಹೋಗಿದ್ದಾರೆ, ಪದವಿ ಆಸೆಗೆ ಹೋಗಿದ್ದಾರೆ. ಸೊ
ಲಕ್ಷ ಅಂತರದ ಮತಗಳಿಂದ ಗೆಲ್ಬಹುದು ಮೈಸೂರು ಕೊಡಗು ಜಿಲ್ಲೆಯಲ್ಲಿ ಪ್ರತಾಪ್ ಸಿಂಹ ಅವರು ಈ ಬಾರಿ.
ಕಳೆದ ಸಾರಿ ಅವರು ಎರಡು ಪಕ್ಷವನ್ನು ತೊರೆದು ಅದರಿಂದ ಮೂವತ್ತೊಂದು ಸಾವಿರ ಹೆಚ್ಚಿಗೆ ಗೆದ್ದಿರೋದು. ಈ ಸಾರಿ ಒಂದು ಲಕ್ಷದ ಮೇಲೆ ಅವರು ಗೆದ್ದೇ ಗೆಲ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ಓಟ್ ಯಾರಿಗೆ ಈ ಬಾರಿ?
ನಾವು ಈ ಸಲ ಎಲ್ಲ ಮೋದಿಗೆನೆ.
ಮೋದಿಗೇನೆ. ಮೋದಿ ನಿಮಗೆ ಬೇಕು?
ಹೌದು.
ಅದಕ್ಕೋಸ್ಕರ ಮತ್ತೊಮ್ಮೆ ಸರ್, ನಿಮ್ಮ ಹೆಸರು?
ಹೌದು, ಮೋದಿಗೆ.
ನನ್ನ ಹೆಸರು ಪೂರ್ಣಾಚ ಅಂತ.
ಈ ಬಾರಿ ನಿಮ್ಮ ಮತ?
ನಾನು ಬಿಜೆಪಿ.
ಯಾಕೆ ಸರ್ ಒಂದ್ಸಲ ಕಾಂಗ್ರೆಸ್ ಹಾಕ್ಬಾರ್ದು? ಹೊಸ ಅಭ್ಯರ್ಥಿ ಬಂದಿದ್ದಾರೆ ನಿಮ್ದು ಜಿಲ್ಲೆಯಿಂದ.
ನಾನು ಯಾವ ಕಾರಣಕ್ಕೂ ಬಿಜೆಪಿ ಬಿಟ್ಟು ಹೋಗೋಲ್ಲ.
ತಮ್ಮ ಹೆಸರು?
ನನ್ನ ಹೆಸರು ಸಿದ್ದಪ್ಪ ಅಂತ.
ಈ ಬಾರಿ ನಿಮ್ಮ ಮತ
ನಮ್ಮ ಮತ ಕಾಂಗ್ರೆಸ್ಸು, ವಿಜಯ್ ಶಂಕರ್ಗೆ.
ಕಾಂಗ್ರೆಸ್ಗೆ. ಯಾಕೆ ಸರ್ ಈ ಬಾರಿ ಒಂದು ಬದಲಾವಣೆಯನ್ನ ಮತ್ತೊಂದು ಬಾರಿ ಪ್ರತಾಪ್ ಸಿಂಹ ಅವರಿಗೆ ಅವಕಾಶವನ್ನು ಕೊಡಬಾರದು?
ಅವ್ರಿಗೆ ಪ್ರತಾಪ್ ಸಿಂಹ ಅವ್ರಿಗೆ ಇಲ್ಲಿ ಬಂದಿರೋದು ಅವಕಾಶ, ಈಗ ಇವ್ರಿಗೊಂದು ಹೊಸ ಹೊಸದಾಗಿ ಅವಕಾಶ ಕೊಡೋಣ ಅಂತ.
ಹೊಸದಾಗಿ ಬಂದಿರುವ ವಿಜಯಶಂಕರ್ಗೆ ಅವಕಾಶ ಕೊಡೋಣ ಅಂತ. ಆದ್ರೆ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿ ಅವರ ಮೇಲೆ ಅಷ್ಟೇನು ವಿಶ್ವಾಸ ಇಲ್ಲ ನಿಮಗೆ?
ಪ್ರಧಾನ ಮಂತ್ರಿ ಅಲ್ಲಾಗ್ಲಿ, ಸ್ಥಳೀಯವಾಗಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಪಕ್ಕ.
ಸರ್, ನಿಮ್ಮ ಮತ ಈ ಬಾರಿ?
ನಮ್ದು ಗೊತ್ತೇ ಇಲ್ಲ, ಮಾಮೂಲು ಕಾಂಗ್ರೆಸ್ ನಮ್ದು.
ನಮ್ಗೆ ಗೊತ್ತಿಲ್ಲ ಸರ್, ನೀವು ಹೇಳ್ಬೇಕು.
ನಮ್ದು ಕಾಂಗ್ರೆಸ್, ನಾವು ಕಾಂಗ್ರೆಸ್ ನಾವು ಕೊಡಲ್ಲ, ಇಲ್ಲ.
ಕಾಂಗ್ರೆಸ್ ಅಂದ್ರೆ ಬಿಜೆಪಿಗೆ ಈ ಬಾರಿ ಮತವನ್ನು ಕೊಡಲ್ಲ ಒಂದು ಬಾರಿ ಕೂಡ. ನರೇಂದ್ರ ಮೋದಿ ಅವರು ಸರ್ಜಿಕಲ್ ಸ್ಟ್ರೈಕ್ ಇನ್ನಿತರ ಹಲವಾರು ಕೆಲಸ ಮಾಡಿದ್ದಾರೆ.
ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಬಟ್ ನಮ್ಮ ಓಟ್ ಮಾತ್ರ ಇದಕ್ಕೆ ಹಾಕ್ತೀವಿ ನಾವು,
ಇಲ್ಲಿ ನೀವು ಕಾಂಗ್ರೆಸ್ ಕೊಡ್ತೀರಾ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಬರ್ತೀನಿ ಅಂತ ಹೇಳ್ತಿದ್ದೀರಾ?
ಇಲ್ಲ ಕಾಂಗ್ರೆಸ್ಗೆ ನಾವು.
ಕಾಂಗ್ರೆಸ್ ಬರಲಿ. ತಮ್ಮ ಒಂದು ಅಭಿಪ್ರಾಯ ಹೇಳಿದ್ರೆ?
ನನ್ನ ಅಭಿಪ್ರಾಯ, ನಾನು ಮೂಲತಃ ಜೆ ಡಿ ಎಸ್ಸು, ಆದರೆ ಎಂ ಪಿಗೆ ಮಾತ್ರ ಬಿ ಜೆ ಪಿಗೆ ಹಾಕೋದು ಯಾವಾಗಲೂ.
ಬಿಜೆಪಿಗೆ ಯಾವ ಕಾರಣಕ್ಕಾಗಿ ಸರ್?
ಮಾಮೂಲಿ, ಯಾವುದೇ ಕಾರಣ ಇಲ್ಲ. ಸ್ಟೇ ಸೆಂಟ್ರಲ್ಲಿ ನಾವು ಬಿ ಜೆ ಪಿ, ಸ್ಟೇಟಲ್ಲಿ ಜೆ ಡಿ ಎಸ್.
ಸ್ಟೇಟ್ ಅಲ್ಲಿ ಜೆಡಿಎಸ್. ಏನಾದ್ರೂ ಕೂಡ ಈ ಬಾರಿ ಮತ್ತೊಮ್ಮೆ ಮೋದಿ ಅಂತ ಹೇಳ್ತಾ ಇದ್ದೀರಾ ಕೇಂದ್ರದಲ್ಲಿ?
ಬರಲಿ, ಯಾರೇ ಬರಲಿ, ನಮಗೆ ಜೆ ಬಿ ಜೆ ಪಿ ಸೆಂಟ್ರಲಲ್ಲಿ.
ಸೆಂಟ್ರಲ್ ಈ ಬಾರಿ ಮತ
ಕೇಂದ್ರದಲ್ಲಿ ಬಿಜೆಪಿ,
ಸ್ಟೇಟ್ ಅಲ್ಲಿ
ಸ್ಟೇಟಲ್ಲಿ ಬಿಜೆಪಿ.
ಬಿಜೆಪಿ.
ಹ್ಮ್ ಹೌದು, ಮೋದಿನೇ ಬರಬೇಕು, ಇನ್ಯಾರೂ ಆಗಲ್ಲ.
ಬಿಜೆಪಿ ಪಕ್ಕ ಕಾರ್ಯಕರ್ತರು. ಈ ಬಾರಿ ಮೋದಿನೇ ಬರಬೇಕು. ಇಲ್ಲಿ ಪ್ರತಾಪ್ ಸಿಂಹರವರು ಎರಡನೇ ಬಾರಿಗೆ ಆಯ್ಕೆ ಆಗಿದ್ದಾರೆ.
ದೇಶ ಇಲ್ಲ, ಅವ್ರು ನೋಡಿ ಅಲ್ಲ, ನಾವು ಕೇಂದ್ರದಲ್ಲಿ ಬಿಜೆಪಿಗೆ ಮೋದಿಯವ್ರನ್ನ ನೋಡಿ ಓಟ್ ಹಾಕೋದು.
ಯಾವುದೇ ಕಾರಣಕ್ಕೂ ಪ್ರತಾಪ್ ಸಿಂಹ ಮುಖ ನೋಡಿ ಆಗ್ತಾ ಇಲ್ಲ,
ಇಲ್ಲ ಇಲ್ಲ, ಅವ್ರನ್ನ ಮುಖ ನೋಡಿ ಹಾಕ್ತಿಲ್ಲ, ನಾವು ಹಾಕ್ತಿರೋದು ಮೋದಿ ನೋಡಿ ಹಾಕ್ತಾ ಇರೋದು.
ಮೋದಿ ನೋಡಿ. ಓಕೆ
ಯಾಕೆಂದ್ರೆ ದೇಶನ ಒಳ್ಳೆ ಸುಸ್ಥಿತಿಗೆ ತಂದಿದ್ದಾರೆ, ಇನ್ಯಾರು ಅಭ್ಯರ್ಥಿ ಇಲ್ಲ.
ಓಕೆ
ಕಾಂಗ್ರೆಸ್ಸಲ್ಲಿ ರಾಹುಲ್ ಗಾಂಧಿ ಅವರೊಂಥರ ಪಪ್ಪು ಥರ, ಅವರಲ್ಲಿ ಏನೂ ಆಗಲ್ಲ, ಅವ್ರು ಏನೂ ಗೊತ್ತಿಲ್ಲ.
ಹಾ
ಅಪ್ಪನ ಹೆಸರುಗಳು ರಾ ವಂಶ ಪರಂಪರೆ ಬಂದು ರಾಜಕಾರಣ ನಡೆಸ್ತಾ ಇದ್ದಾರೆ. ಎಪ್ಪತ್ತೆರಡು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ಎಪ್ಪತ್ತೆರಡು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕಿದ್ರೆ ಮೂರು ವರ್ಷದಲ್ಲಿ ನಮ್ಮದು ಈಗ ದಿವಾಳಿ ಎದ್ದಿದ್ದಲ್ಲ, ಬೆಜುವಿಲ್ಲ, ಆ ದೇಶಕ್ಕೆ ಸಮಾನ ಆಗ್ಬಿಡ್ತದೆ ಮೂರು ವರ್ಷದಲ್ಲಿ.
ಹಾ
ಅವ್ರು ಏನಿಲ್ಲ, ರಫೇಲ್ ರಫೇಲ್ ಅಂತ ಇದ್ದಾರೆ.
ಹಾ
ಅವರೆಲ್ಲ ಅವರ ಕುಟುಂಬಸ್ಥರೆಲ್ಲ ಬೇಲ್ ಮೇಲೆ ಇದ್ದಾರೆ ಈಗ, ರಫೇಲ್ ಹೆಸರು ಹೇಳ್ಕೊಂಡು.
ಹಾ
ಅಂತ ಪ್ರೂಫ್ ಇದೆ, ತಂದು ಮಾಡ್ಬೇಕು ಅವನು ರಾಹುಲ್ ಗಾಂಧಿ ಅವರು.
ಹೌದು
ಎಪ್ಪತ್ತೆರಡು ಸಾವಿರ ಫೇಕ್ ಅದು, ಸುಮ್ಮನೆ ಓಟಿಗೋಸ್ಕರ ಜನಗಳನ್ನ ಮಕ್ಕಳು ಮಾಡೋಕ್ಕೆ ಎಪ್ಪತ್ತೆರಡು ಸಾವಿರ ಕೊಡ್ತೀನಿ ಕೊಡ್ತೀನಿ ಅಂತೇಳಿ. ಐವತ್ತು ವರ್ಷದಿಂದ ಗರೀಬಿ ಹಟಾವೋ ಗರೀಬಿ ಹಟಾವೋ ಅಂತ ಇದ್ದಾರೆ. ಎಲ್ಲಿ ಗರೀಬಿ ಹಟಾವೋ ಮಾಡಿದ್ದಾರೆ ಅವರು? ಅವ್ರಿಗೆ ಅದೊಂದು ಇದ ಸ್ಲೋಗನ್ ಆಗ್ಬಿಟ್ಟಿದೆ, ಗರೀಬಿ ಹಟಾವೋ. ಎಲ್ಲಿ ಬಡತನ? ಅಮೇಥಿಯಲ್ಲಿ ಅಮೇಥಿಯಲ್ಲಿ ಸೋಲ್ತಾನೆ ಅಂತ ಹೇಳಿ ವಯನಾಡಲ್ಲಿ ಹೋಗಿ ನಿಂತಿದ್ದಾರೆ ಅವರು, ಕೇರಳದಲ್ಲಿ. ಅಮೇಥಿ ಹೋಗಿ ನೋಡಿದ್ರೆ ಹೇಗಿದೆ ಅಂತ ಅದು.
ಹೌದು
ಮೂವತ್ತೈದು ವರ್ಷದಿಂದ ಅಲ್ಲಿ ರಾಜಕಾರಣ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ರಸ್ತೆಗಳು ಸರಿ ಇಲ್ಲ, ಚರಂಡಿಗಳು ಸರಿ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಮಕ್ಕಳಿಗೆ ಒಂದು ಶಾಲೆಗಳಿಲ್ಲ ಸರಿಯಾಗಿ. ಈಗ ವಯನಾಡಲ್ಲಿ ಬಂದು ಎಲ್ಲಿ ಬಂದಿದ್ದಾರೆ, ಅಲ್ಪಸಂಖ್ಯಾತರು ಜಾಸ್ತಿ ಇದಾರಲ್ಲ, ನಲವತ್ತೈದು ಪರ್ಸೆಂಟ್ ಇದ್ದಾರೆ, ಅದಕ್ಕೆ ಬಂದು ಅಲ್ಲಿ ಇದು ಮಾಡ್ತಾ ಇದ್ದಾರೆ ಅಲ್ಲಿ ಸೋಲು ಭಯದಿಂದ.
ಏನಾದ್ರೂ ಕೂಡ ನೀವು ಮತ್ತೊಮ್ಮೆ ಮೋದಿ ಅಂತ ಹೇಳ್ತಾ ಇದ್ದಾರೆ ಈ ಬಾರಿ ಕೇಂದ್ರ ಮೋದಿನೇ. ಎಸ್ ಸರ್, ನಿಮ್ ಪ್ರಕಾರ?
ನಾವು ಬಿ ಜೆ ಪಿಗೆ ಓಟ್ ಹಾಕ್ತಾ ಇದ್ದೀವಿ ಸರ್. ಯಾಕೆಂದರೆ ಮೋದಿಯವರು ನಮಗೆ ದೇಶ ರಕ್ಷಣೆ ಮುಖ್ಯ. ದೇಶ ರಕ್ಷ ದೇಶ ಇದ್ದರೆ ನಾವು ದೇಶ ರಕ್ಷಣೆಗಾಗಿ ಅವರು ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಹಂಗಾಗಿ ನಾವು ಮೋದಿಗೆ ಓಟ್ ಹಾಕ್ತೀವಿ.
ಸರ್, ನಮ್ಮ ಹೆಸರು ವಿನೋದ್ ಕುಮಾರ್ ಅಂತ.
ನಾವು ಇಲ್ಲಿ ನಮಗೆ ಲೋಕಲಲ್ಲಿ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಸಪೋರ್ಟ್ ಮಾಡ್ತಾ ಇದ್ರು ನಮಗೆ ಕೇಂದ್ರದಿಂದ ಕೇಂದ್ರಕ್ಕೆ ಬಿ ಜೆ ಪಿಯಿಂದ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಮೋದಿ ಸರ್ಕಾರ ತುಂಬ ಕೆಲಸ ಕಾರ್ಯಗಳನ್ನ ಮಾಡಿದೆ. ಪ್ರತಾಪ್ ಸಿಂಹನೇ ಅವರು ತುಂಬ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ ಕೊಡಗು ಮೈಸೂರು ಕ್ಷೇತ್ರದಿಂದ. ನಾವು ಈ ಸಲ ಆಯ್ಕೆ ನಾವು ಬಿ ಜೆ ಪಿಯಿಂದನೇ ಆಯ್ಕೆ ಮಾಡೋದಿಲ್ಲಿ.
ಸರ್, ನಿಮ್ಮ ಪ್ರಕಾರವಾಗಿ ಈ ಬಾರಿ ನಿಮ್ಮ ಮತ ಯಾರಿಗೆ?
ಸರ್, ನಮ್ಮ ಸಿದ್ದು ಅಂತ, ಟ್ರ್ಯಾಕ್ಟರ್ ಮೆಕ್ಯಾನಿಕ್. ನಮ್ಮ ಮತ ನಾವು ಪ್ರತಾಪ್ ಸಿಂಹ ಅವರಿಗೆ ಹಾಕಬೇಕು ಅಂತ ಇದ್ದೀವಿ.
ಸರ್ ಸರ್ ನಿಮ್ಮ ಮತ?
ನಾವು ಪ್ರತಾಪ್ ಸಿಂಹ ಅವರಿಗೆ.
ಪ್ರತಾಪ್ ಸಿಂಹ. ಸರ್ ನೀವು?
ಸರ್ ನಮ್ದು ಅಷ್ಟೇ ಪ್ರತಾಪ್ ಸಿಂಹ, ನರೇಂದ್ರ ಮೋದಿ.
ನಮ್ದು ಪ್ರತಾಪ್ ಸಿಂಹ.
ಇದು ಈ ದಿನ ಕೊಡಗು ಮೈಸೂರು ಜಿಲ್ಲೆಯಾದ್ಯಂತ ಮಹಾ ಚುನಾವಣೆಯ ಪ್ರಯುಕ್ತ ನಡೀತಿರ್ತಕ್ಕಂಥ ಜನಾಭಿಮತ. ಈ ಸಂದರ್ಭದಲ್ಲಿ ನಾವು ಕುಶಾಲನಗರದ ಪಕ್ಕದಲ್ಲಿರುವ ಬೈಲುಕುಪ್ಪದಲ್ಲಿದ್ದೇವೆ. ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಸೋಮಾಚಾರ್ಯರು.
ಸರ್, ನಿಮ್ಮ ಮತ ಈ ಬಾರಿ?
ನಮ್ಮ ಮತ ಬಿಜೆಪಿ.
ಬಿಜೆಪಿ ಹಾಕ್ತೀರಾ? ಯಾಕೆ ಸರ್ ಒಂದ್ಸಲ ಬದಲಾವಣೆಯನ್ನ ಮಾಡಬಾರದು?
ಇಲ್ಲ ಇಲ್ಲ, ನಾವು ಅದು ಮಾಮೂಲು ಹಾಕ್ತೀವಿ. ನಾವು ಮೋದಿ ನೋಡ್ತಾ ಇರೋದು, ಬದಲಾವಣೆ ಇಲ್ಲ, ಮೋದಿ.
ಸರ್, ತಮ್ಮ ಈ ಬಾರಿ ಯಾರಿಗೆ ಸರ್ ಓಟ್ ಹಾಕ್ತಿದ್ದೀರಾ?
ನಾವು ಕಾಂಗ್ರೆಸ್.
ಕಾಂಗ್ರೆಸ್ಗೆ ವಿಜಯಶಂಕರ್ಗೆ ಹಾಕ್ತಾ ಇದ್ದೀರಾ? ಕೇಂದ್ರದಲ್ಲಿ ರಾಹುಲ್ ಗಾಂಧಿ ತರಬೇಕಂತಿದ್ದೀರಾ? ರಾಹುಲ್ ಗಾಂಧಿ ನಿಮ್ಗೆ ಏನಾದ್ರೂ ಹೆಲ್ಪ್ ಆಗಿದೆ ಸರ್ ತಮ್ಮ ಕುಟುಂಬಕ್ಕೆ?
ಹೆಲ್ಪ್ ಒಂದು ಪ್ರಶ್ನೆ ಅಲ್ಲ, ನಾವು ಮೊದಲಿಂದನೂ ಒಂದೇ ಪಕ್ಷ, ಒಂದೇ ಪಕ್ಷ, ಬೇರೆ ಪಕ್ಷ ಚೇಂಜ್ ಇಲ್ಲ.
ಸರ್ ತಮ್ಮದು?
ನಾವು ದೊಡ್ಡವನವರು ಸಿದ್ದಯ್ಯ ಅಂತ. ನಾವು ಕಾಂಗ್ರೆಸ್ಸು, ಮಾಮೂಲಿ ಕಾಂಗ್ರೆಸ್ ಕಾಂಗ್ರೆಸ್. ಈ ಬಾರಿ ಕಾಂಗ್ರೆಸ್ ಕಾಂಗ್ರೆಸ್ ಹೌದು. ಇಲ್ಲ, ನಮಗೆ ಮಾಡಿಲ್ಲ, ಮಾಡ್ತಾರೆ ಅನ್ನೋ ನಮ್ಗೆ ಗ್ಯಾರಂಟಿ ಇಲ್ಲ. ನಮಗೆ ಮಾಡಿರಲ್ಲ ಕಾಂಗ್ರೆಸ್ಸು, ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ. ಹೌದು.
ವಿಜಯಶಂಕರ್ ಈ ಬಾರಿ ನಿಮ್ಮ ಭರವಸೆಗಳನ್ನ ಈಡೇರಿಸಿಕೊಳ್ಳಬಹುದು ಅಂತ ನಂಬಿಕೆ ಇದೆ?
ಇದೆ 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 ಇದೆ. ಕಾಂಗ್ರೆಸ್ ಕಾಂಗ್ರೆಸ್ ಹೌದು.
ಅಣ್ಣಯ್ಯ ಅಂತ ದೊಡ್ಡನವರು. ಇದು ಮೋದಿಗೆ ಸರ್ ನಮ್ಮ ಓಟು.
ಮೋದಿಗೆ.
ಮೋದಿ.
ಯಾಕೆ ಸರ್ ಮೋದಿ?
ಮೋದಿ ಬೇಕು. ಮೋದಿ ದೇಶಕ್ಕೆ ಎಷ್ಟೋ ಒಳ್ಳೇದು ಮಾಡದೆ ಮುಂದೆ ನಡ್ಸ್ಕೊಂಡು ಹೋಯ್ತಾವ್ರೆ ಅಲ್ವಾ. ಇಲ್ಲಿವರೆಗೆ ಯಾರು ಆ ಥರ ಇದು ಮಾಡಿಕೊಟ್ಟಿಲ್ಲ ಅಲ್ವಾ, ಅದರಿಂದ ಮೋದಿ.
ಸರ್ ನಿಮ್ದು ನಿಮ್ದು?
ನಮ್ಮದು ಮೋದಿಗೆ ಸರ್.
ತಮ್ಮ ಹೆಸರು?
ಚಿನ್ಸೆಟ್ಟಿ. ನಾವು ಬಿಜೆಪಿ.
ಯಾರಿಗೆ ಈ ಬಾರಿ?
ಈ ಬಾರಿ ನಮ್ಮದು ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ನವ್ರು ಕೆಲಸ ಮಾಡ್ಕೊಡ್ತಾವ್ರು ನಮ್ಗೆ.
ಅಂದ್ರೆ ಬಿಜೆಪಿ ಅವರು ಈ ಭಾಗದಲ್ಲಿ ಕೆಲಸ ಮಾಡಲ್ಲ ಅಂತ?
ಇಲ್ಲ ಇಲ್ಲ, ಮಾಡೋದು.
ತಮಗೇನು ಕೂಡ ಹೆಲ್ಪ್ ಮಾಡಿಲ್ಲ?
ನಮ್ಗೇನು ಹೆಲ್ಪ್ ಆಗಿಲ್ಲ.
ದೇಶದಲ್ಲಿ ಪ್ರಧಾನಿ ಮೋದಿ ಬಂದ ಮೇಲೆ ತುಂಬಾ ರೀತಿಯ ಬದಲಾವಣೆಗಳಾಗಿದೆ ಅಂತ ಜನ ಹೇಳ್ತಾ ಇದ್ದಾರೆ. ಇದು ನಿಮ್ಗೆ ಯಾವ್ದು ಕೂಡ ಅನುಭವಿಸಲಿಲ್ಲ?
ಯಾವುದೂ ಆಗಿಲ್ಲ.
ರಾಹುಲ್ ಗಾಂಧಿ ಬಂದ್ರೆ ಎಲ್ಲ ಆಗ್ಬೋದು, ಎಲ್ಲ ಆಯ್ತದೆ.
ಎಲ್ಲ ಆಯ್ತದೆ,
ಅದಕ್ಕೋಸ್ಕರ ಈ ಬಾರಿ ಕಾಂಗ್ರೆಸ್ಗೆ.
ಕಾಂಗ್ರೆಸ್
ಸರ್ ಫ್ರಾನ್ಸಿಸ್.
ನಮ್ಮ ಫ್ರಾನ್ಸಿಸ್ ಅಂತೇಳಿ. ನಾವು ಆ್ಯಕ್ಚುಲಿ ಜೆ ಡಿ ಎಸ್, ಆದರೆ ಮೋದಿಯವರ ವರ್ಚಸ್ಗೆ ಅಂತ ನಮ್ಮ ಓಟ್ ಹಾಕ್ತಾ ಇಲ್ಲ. ಏನೋ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾರಲ್ಲ ಅನ್ನೋ ಉದ್ದೇಶದಿಂದ ಒಂದು ಓಟ್ ಹಾಕ್ಬೇಕು. ಪ್ರತಾಪ್ ಸಿಂಹ ಇಲ್ಲಿ ಯಾವುದೇ ಕೆಲಸ ಮಾಡಿಲ್ಲ. ಈ ದೇ ಭಾಗದಲ್ಲಿ ನಮ್ದು ಈಗ ನಾಲ್ಕು ವರ್ಷದಿಂದ ರೋಡ್ಗಳೆಲ್ಲ ಹಂಗೆ ಬಿದ್ದಿದೆ. ಪ್ರತಾಪ್ ಸಿಂಹ ಇದು ಎಲೆಕ್ಟ್ ಆದಮೇಲೆ ಒಂದು ಸಲ ಒಂದು ಹಳ್ಳಿಗಾಗಲಿ ಎಲ್ಲರೂ ಬಂದಿಲ್ಲ ಅವರು, ಪ್ರತಾಪ್ ಸಿಂಹ ಅವರು. ಹಾಗಾಗಿ ನಾವು ಬಿ ಜೆ ಪಿಗೆ ಓಟ್ ಹಾಕ್ಬೇಕಂದ್ರೆ ಏನೋ ಒಂದು ಪಾಕಿಸ್ತಾನ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರೆ ನಾವು ಉದ್ದೇಶದಿಂದ ಓಟ್ ಹಾಕೋಗ್ಬಿಟ್ರೆ ಮತ್ತೆ ಪಕ್ಷಕ್ಕೆ ಬಿ ಜೆ ಪಿಗೆ ಯಾವುದೇ ಕಾರಣ ಓಟ್ ಹಾಕೋಕ್ಕಾಗಲ್ಲ.
ಸರ್ ನಿಮ್ಮ ನಿಮ್ಮ ಮತ ಯಾರಿಗೆ ಹಾಕ್ತಿದ್ದಾರೆ ಈ ಬಾರಿ?
ನಮ್ಮದು ಕಾಂಗ್ರೆಸ್.
ಕಾಂಗ್ರೆಸ್. ಕಾಂಗ್ರೆಸ್ ಅವರ ಬಗ್ಗೆ ಅಷ್ಟು ಕೂಡ ನಂಬಿಕೆ ಇದೆ ತಮಗೆ?
ನಂಬಿಕೆ ಇದೆ.
ಮೋದಿ ಮೇಲೆ ಅಷ್ಟು ನಂಬಿಕೆ ಇಲ್ಲ?
ನಂಬಿಕೆ ಇದೆ. ನಮಗೇನು ಮಾಡೋರಲ್ಲಿ?
ಏನು ಮಾಡಿಲ್ಲ,
ನಮಗೇನು ಮಾಡಿಲ್ಲ ಅಲ್ಲಿ. ನಾವು ಹೋಟ್ಲಲ್ಲಿ ಒಂದ್ಸಲ ದುಡಿಯಲೇಬೇಕು, ಹೋಟ್ಲಲ್ಲಿ ದುಡಿಲೇಬೇಕು.
ಈ ಬಾರಿ ಮತ್ತೊಮ್ಮೆ
ಮನೆಯೇ ಇಲ್ಲ ನಮಗೆ.
ಇಪ್ಪತ್ತು ವರ್ಷದಿಂದ ಬಾಡಿಗೆ ಮನೇಲಿದ್ದೀವಿ.
ನಿಮ್ಮ ಮನೆ ಬರೋದು ಮತ್ತೆ ನಿಮ್ಮ ಊರಿಗೆ ಬೇಕಾಗಿರೋ ಎಲ್ಲ ಸವಲತ್ತುಗಳನ್ನ ಕಾಂಗ್ರೆಸ್ ಸರ್ಕಾರ ಬಂದ್ರೆ ನೀಗಿಸ್ಬಿಡುತ್ತೆ ಅಂತ ಅನ್ನುವ ಒಂದು ನಂಬಿಕೆ ಇದೆಯಾ?
ನಂಬಿಕೆ ಇದೆ, ಮಾಡಿ ನಂಬಿಕೆ
ಮೋದಿ ಸರ್ಕಾರ ಬರೋದಕ್ಕಿಂತ ಮೊದಲು ಕಾಂಗ್ರೆಸ್ ಸರ್ಕಾರನೇ ಇತ್ತು, ಆವಾಗ ನಿಮಗೆ ಬೇಕಾಗಿರೋ ಸವಲತ್ತು ಕೊಟ್ಟಿದ್ಯಾ?
ಕೊಟ್ಟಿದೆ, ಕೊಟ್ಟಿದೆ.
ಮೋದಿ ಬಂದ ಮೇಲೆ ಏನು ಕೂಡ ಸಿಕ್ಕಿಲ್ಲ?
ಏನು ಕೊಟ್ಟಿಲ್ಲ.
ಸರ್, ನಿಮ್ದು ಹೆಸರು?
ನಮ್ಮ ಹೆಸರು ಮನೋಜ್ ಅಂತ.
ಈ ಬಾರಿ ನಮ್ಮ ಮತ?
ನಮ್ಮ ಮತ ಬಿಜೆಪಿಗೆನೆ. ಯಾಕೆಂದ್ರೆ ಮೋದಿ ಸರ್ಕಾರ ಇದ್ರೆ ನೋಟ್ ಎಲ್ಲ ಬ್ಯಾನ್ ಆಗಿದೆ, ಮತ್ತೆ ಎಲ್ಲ ಒಳ್ಳೇದು ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಅವ್ರಿಗೇನೆ ಇದು ಮಾಡೋದು.
ಅಲ್ಲ, ಒಂದ್ಸಲ ಬದಲಾವಣೆ ಅಂತ ನೋಡಬಹುದಲ್ಲ, ಐದು ವರ್ಷಗಳ ಕಾಲ ಕೆಲಸವನ್ನು ಮಾಡಿದ್ದಾರೆ ಪ್ರತಾಪ್ ಸಿಂಹ. ಈ ಬಾರಿ ವಿಜಯಶಂಕರ್ ಅವರಿಗೆ ಅವಕಾಶವನ್ನು ಕೊಟ್ಬಿಡ್ಬೋದಲ್ಲ?
ಇಲ್ಲ ಇಲ್ಲ, ಪ್ರತಾಪ್ ಸಿಂಹನೇ ನಮ್ಮ ಫ್ಯಾನ್ಸ್, ಅವ್ರ ಫ್ಯಾನ್ಸ್ ಆಗ್ಬಿಟ್ಟಿದೀವಿ ನಾವು ಅವ್ರಿಗೆ.
ಅವರ ಒಂದು ಹೆಂಗಾಗಿ, ತಾವು ಕೂಡ ಒಂದು ಹೆಂಗಾಗಿ ಅವರ ಮೇಲೆ ತುಂಬಾ ಒಂದು ಪ್ರೀತಿ.
ಕೆಲಸ ಕಾರ್ಯ ಮತ್ತೆ ಕೆಲಸ ಕಾರ್ಯಗಳೆಲ್ಲ ಅವರು ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ. ಮೈಸೂರು ಮತ್ತೆ ಕೊಡಗುಗೆ ಒಳ್ಳೆ ಹೆಸರು ಮಾಡಿದ್ದಾರೆ ಅವರು ಕೆಲಸ ಕಾರ್ಯಗಳೆಲ್ಲ ಮಾಡಿ, ಅದಕ್ಕೆ ನಾವು ಅವ್ರಿಗೇನೆ ಮತ ಹಾಕ್ಬೇಕು ಅಂತಿದ್ದೀವಿ.
ಅಮ್ಮ ನಮಸ್ತೆ.
ನಮಸ್ತೆ, ಮಂಜುನಾಥ್ ಅಂತ ಹೇಳಿ. ನಮ್ಮ ಮತ ಮೋದಿಗೆ.
ಯಾಕೆ ಸರ್ ಮೋದಿಗೆ ಆಗ್ಬೇಕು? ಈ ಸರಿ ಬದಲಾವಣೆಯನ್ನು ತರಬೋದಲ್ಲ?
ಬದಲಾವಣೆ ತರಕ್ಕೆ ಯಾವ ಪಕ್ಷದವರು ಹೋದ್ರೂ ಈಗ ಬರುವಂಥದ್ದು ಬಿ ಜೆ ಪಿನೇ. ಅದರಲ್ಲೂ ಸೆಂಟ್ರಲಲ್ಲಿ ನಾವು ಮೋದಿನ ನೋಡಬೇಕಾಗಿದೆ. ಅವರು ಮಾಡಿದಂಥ ಕಾರ್ಯಗಳನ್ನ, ಅವರು ಮಾಡಿದಂಥ ಕೆಲಸಗಳನ್ನ ನೋಡಿ ಈ ಸಲ ಮೋದಿಗೆ ನಾವು ಮತ ಹಾಕಬೇಕು ಅಂತ ಜನಸಾಮಾನ್ಯರೆಲ್ಲ ತೀರ್ಮಾನ ಮಾಡಿದ್ದಾರೆ.
ಸರ್, ನಿಮ್ಮ ಮತ?
ನಮ್ಮ ಮತ ಮೋದಿಗೆ.
ಮೋದಿಗೆ.
ನಮ್ಮ ಮತ ಮೋದಿಗೆ.
ನಮ್ಮ ಮತ ಮೋದಿಗೆ.
ಮೋದಿ ಮೋದಿಗೆ.
ಯಾಕೆ ಪ್ರತಾಪ್ ಸಿಂಹ ಅವರಿಗೆ ಓಟ್ ಹಾಕ್ತಿದ್ದೀರಾ? ಯಾಕೆ ವಿಜಯಶಂಕರ್ ಅವರಿಗೆ ಹಾಕಬಾರ್ದು ಅನ್ನೋದು ಪ್ರಶ್ನೆ.
ಕರ್ನಾಟಕದ ಜನತೆಗೆ ಉಗಾದಿ ಹಬ್ಬದ ಶುಭಾಶಯಗಳು. ಏನೆಂದರೆ ನಾವು ಈ ಪ ಈ ಬಾರಿ ಪ್ರತಾಪ್ ಸಿಂಹ ಅಂತ ಯಾರಿಗೂ ಗೊತ್ತಿಲ್ಲ, ಹಳ್ಳಿಗೂ ಗೊತ್ತಿಲ್ಲ, ಸಿಟಿಲಿ ಗೊತ್ತಿರ್ಬೋದು, ಹಳ್ಳಿಲಿ ಯಾರಿಗೂ ಗೊತ್ತಿಲ್ಲ. ಮೋದಿ ಉಂಟಲ್ಲ, ಮೋದಿ ಮೋದಿ ಚೆನ್ನಾಗಿ ಮಾಡಿದ್ದಾನೆ ಕಾರ್ಯಗಳು, ಒಳ್ಳೆ ಅದು ಅನುದಾನನೂ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಾನು ಹೇಳಿದ್ರೆ ಸಮ್ಮಿಶ್ರ ಸರ್ಕಾರಕ್ಕೆ ಕನ್ನಡ ಜನ ಕರ್ನಾಟಕ ಜನತೆಗೆ ಹೇಳ್ತೀನಿ ಒಂದು ಮಾತು, ಸಮ್ಮಿಶ್ರ ಸರ್ಕಾರಕ್ಕೆ ಓಟ್ ಹಾಕ್ಬೇಡಿ, ಸಮ್ಮಿಶ್ರ ಸರ್ಕಾರಕ್ಕೆ ಓಟ್ ಹಾಕ್ಬೇಡಿ. ಯಾಕೆಂತಂತಂದರೆ ಈಗ ಅವರು ಕಚ್ಚಾಡ್ತಾರದೇ ನೋಡ್ತಾ ಇದ್ದೀರಲ್ಲ, ಹೆಂಗೆ ಕಚ್ಚಾಡ್ತಾ ಇದ್ದಾರೆ ಅಂತ. ಅವನು ಅವ್ನ ನಿದ್ದೆ ಮಾಡಕ್ಕೆ ಬಿಡ್ತಾ ಇಲ್ಲ, ಇವ್ರು ಇವ್ರ ನಿದ್ದೆ ಮಾಡಕ್ಕೆ ಬಿಡ್ತಾ ಇಲ್ಲ. ಅದಕ್ಕೆ ನಾನು ಕರ್ನಾಟಕ ಜನತೆಗೆ ಹೇಳ್ತಾ ಇದ್ದೀನಿ, ಸಮ್ಮಿಶ್ರ ಸರ್ಕಾರಕ್ಕೆ ಓಟ್ ಹಾಕ್ಬೇಡಿ, ಮೋದಿನ ನೋಡಿ. ಐದು ವರ್ಷ ಏನು ಮಾಡೋಕ್ಕಾಗದೆ ಒಂದು ವ್ಯಕ್ತಿ, ಐದು ವರ್ಷ ಇನ್ನೊಂದು ವರ್ಷ ಐದು ವರ್ಷ ಕೊಟ್ಟು ನೋಡೋಣ ಹೆಂಗೆ ತರ್ತಾ ಇದ್ದಾನೆ ಮೋದಿ, ಹೆಂಗೆ ಅಲೆ ಉಂಟು ಅಂತ ಜನಗಳಿಗೆ ಗೊತ್ತು. ಅದರಿಂದ ನಾನು ಈ ವರ್ಷ ಕರ್ನಾಟಕ ಜನತೆಗೆ ನೂರ ಒಂದು ಕೋಟಿ ಮೂವತ್ತು ಲಕ್ಷ ಜನರಿಗೆ ನಾನು ಹೇಳೋದಂತ ಅಂದರೆ ಮೋದಿಗೆ ಓಟ್ ಹಾಕಿ ಮತ್ತೊಮ್ಮೆ ಅವಕಾಶ ಕೊಡಿ
ಜನತೆ ಹೇಳ್ತಾ ಇದ್ದಾರೆ. FORTUNE TV ಜೊತೆ ಮಾತನಾಡಿದಕ್ಕೆ ಎಲ್ಲರಿಗೂ ಕೂಡ ವಿಶೇಷವಾದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದಾರೆ.